ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ಕಾನ್ಪುರದ ಸುನೀತಾ ಬಿಶ್ತ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಭಗವದ್ ಧರ್ಮಕ್ಕೆ ಬರುವ ಮುನ್ನ ನನ್ನ ಜೀವನವು ತುಂಬ ಕಠಿಣವಾಗಿತ್ತು. ಸಣ್ಣ ಸಣ್ಣ ವಿಷಯಗಳಿಗೂ ನಾನು ಘಾಸಿಗೊಳ್ಳುತ್ತಿದ್ದೆ. ಇನ್ನೊಬ್ಬರು ತಪ್ಪಿತಸ್ಥರಾಗಿದ್ದರೂ ನನ್ನನ್ನು ನಾನು ಕ್ಷಮಿಸಿಕೊಳ್ಳುತ್ತಿರಲಿಲ್ಲ. ಜೀವನದ ಸವಾಲುಗಳನ್ನು ಎದುರಿಸುವುದು ನನಗೆ ತುಂಬ ಕಠಿಣವಾಗಿತ್ತು. ಬಾಂಧವ್ಯಗಳು ಕೂಡ ನನಗೆ ಅರ್ಥ ಮಾಡಿಕೊಳ್ಳದಂತಾಗಿತ್ತು. ಆದರೆ ಶ್ರೀ ಪರಂಜ್ಯೋತಿಯವರು ನನ್ನ ಜೀವನದಲ್ಲಿ ಪ್ರವೇಶಿಸಿದ ನಂತರ ಎಲ್ಲವೂ ಸಂಪೂರ್ಣವಾಗಿ ಬದಲಾಯಿತು. ಎಲ್ಲ ಪ್ರಕ್ರಿಯೆಗಳಲ್ಲಿ ಭಾಗವಹಿಸಿದ ನಂತರ ಮತ್ತು ಶ್ರೀ ಭಗವಾನರ ಬೋಧನೆಗಳನ್ನು ಅನುಸರಿಸಿದ ನಂತರ ನನ್ನ ಜೀವನದಲ್ಲಿ ಅಗಾಧವಾದ ಪರಿವರ್ತನೆಯು ಉಂಟಾಯಿತು. ಈಗ ನನ್ನಲ್ಲಿ ಯಾವುದೇ ಘಾಸಿಯಿಲ್ಲ. ನಾನು ಇತರರನ್ನು ಕ್ಷಮಿಸಬಲ್ಲೆ. ನಾನು ನನ್ನ ತಪ್ಪುಗಳನ್ನು ಸ್ಪಷ್ಟವಾಗಿ ನೋಡಬಲ್ಲೆ ಮತ್ತು ಅವುಗಳನ್ನು ಸರಿಪಡಿಸಿಕೊಳ್ಳಬಲ್ಲೆ. ನಾನು ಆನಂದದ ಸ್ಥಿತಿಯಲ್ಲಿ ಜೀವಿಸುತ್ತಿದ್ದೇನೆ. ನನ್ನ ಜೀವನದ ಪ್ರತಿಯೊಂದು ಕ್ಷಣವೂ ನಾನು ಶ್ರೀ ಪರಂಜ್ಯೋತಿಯವರ ಉಪಸ್ಥಿತಿಯನ್ನು ಅನುಭವಿಸಬಲ್ಲೆ. ಅವರು ನನ್ನ ಎಲ್ಲ ಕೆಲಸಗಳನ್ನು ಪೂರ್ಣಗೊಳಿಸುತ್ತಾರೆ. ಭವಿಷ್ಯದ ಬಗ್ಗೆ ಚಿಂತೆಯಿಲ್ಲ. ನಾನು ವರ್ತಮಾನದಲ್ಲಿ ಜೀವಿಸುತ್ತಿದ್ದೇನೆ. ಯಾವುದರ ಬಗ್ಗೆಯೂ ಭಯವಿಲ್ಲ. ಶ್ರೀ ಪರಂಜ್ಯೋತಿಯವರ ಆಶೀರ್ವಾದದಿಂದ ಮಾತ್ರವೇ ಇದು ಸಾಧ್ಯವಾಯಿತು. ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ, ನಿಮಗೆ ಅನಂತಾನಂತ ಧನ್ಯವಾದಗಳು. ಭಗವಾನರ ಬೋಧನೆಗಳನ್ನು ನಮಗೆ ಚೆನ್ನಾಗಿ ವಿವರಿಸಿದ್ದಕ್ಕಾಗಿ ದಾಸಾಜಿಯವರಿಗೆ ಧನ್ಯವಾದಗಳು. ಅನಂತಕೋಟಿ ಧನ್ಯವಾದಗಳು. ಎಂದೆಂದೂ ನಿಮ್ಮ ಪಾದಕಮಲಗಳ ಬಳಿ ಇರಲು ಬಯಸುತ್ತೇನೆ.